ಸಿದ್ದನೂರು ಮತ್ತು ರೇವೂರ್ ಬಿ ಗ್ರಾಮದ ಸಂಪರ್ಕ ರಸ್ತೆ ನಿರ್ಮಾಣಕ್ಕೆ ಗ್ರಾಮಸ್ಥರ ಆಗ್ರಹ. ಗ್ರಾಮದಲ್ಲಿ ಸೂಕ್ತ ಬಸ್ ನಿಲ್ದಾಣವಿಲ್ಲದೆ ಸುಡು ಬಿಸಿಲಿನಲ್ಲಿ ಜನರ ಪರದಾಟ. ಎಸ್ ವೀಕ್ಷಕರೇ, ಅಫಜಲ್ಪುರ ತಾಲೂಕಿನ ಸಿದ್ದನೂರು ಗ್ರಾಮ ಮತ್ತು ರೇವೂರ್ ಬಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಸಂಪೂರ್ಣ ಹಾಳಾಗಿದ್ದು ಹಾಗೂ ಸೂಕ್ತ ಬಸ್ ನಿಲ್ದಾಣವಿಲ್ಲದೆ ಜನರು ಸುಡು ಬಿಸಿಲಿನಲ್ಲಿ ನಿಲ್ಲುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಸಿದ್ದನೂರು ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯ ಲತೀಫ್ ಪಟೇಲ್ ಕಳವಳ ವ್ಯಕ್ತಪಡಿಸಿದರು. ಸಿದ್ದನೂರು ಗ್ರಾಮದಿಂದ ರೇವೂರ್ ಬಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಸೂಕ್ತ ರಸ್ತೆ ಇಲ್ಲ, ಸಂಪೂರ್ಣ ಹಾಳಾಗಿದೆ. ರೇವೂರು ಬಿ ಗ್ರಾಮಕ್ಕೆ ನಮ್ಮ ಗ್ರಾಮದ ಬಹುತೇಕ ಜನರು ಆಸ್ಪತ್ರೆಗೆಂದು ಹಾಗೂ ಇನ್ನಿತರ ಕೆಲಸಕ್ಕೆಂದು ಹೋಗುತ್ತಾರೆ. ಆದರೆ ಸೂಕ್ತ ರಸ್ತೆ ಇಲ್ಲದೆ ಜೀವ ಕೈಯಲ್ಲಿ ಹಿಡಿದುಕೊಂಡು ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಳೆಗಾಲ ಬಂದರೆ ಸಾಕು, ಸಿದನೂರು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಸೇತುವೆ ಕೆಳಮಟ್ಟದಲ್ಲಿದ್ದು ಸಂಪೂರ್ಣ ನೀರಿನಿಂದ ಜಲಾವೃತವಾಗಿ ಹೊಸ ಬಡಾವಣೆಗೆ ಸಂಪರ್ಕ ಕಡಿತವಾಗುತ್ತದೆ. ಜೊತೆಗೆ ಗ್ರಾಮಕ್ಕೆ ಸರಿಯಾದ ಬಸ್ ನಿಲ್ದಾಣ ಸೌಕರ್ಯವಿಲ್ಲ. ಜನರು ಸುಡು ಬಿಸಿಲಿನಲ್ಲಿ ಬಸ್ಸಿಗಾಗಿ ಕಾಯುವಂತ ಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ನಮ್ಮ ಗ್ರಾಮಕ್ಕೆ ಸಂಪರ್ಕ ಸೇತುವೆ ಎತ್ತರ ಇನ್ನಷ್ಟಕ್ಕೆ ಹೆಚ್ಚಿಸಬೇಕು. ಸಿದನೂರು ಗ್ರಾಮದಿಂದ ರೇವೂರು ಬಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ನಿರ್ಮಿಸಿಕೊಡಬೇಕು. ಜೊತೆಗೆ ಶಾಸಕರು ತಮ್ಮ ಯಾವುದಾದರೂ ಅನುದಾನದಲ್ಲಿ ಬಸ್ ನಿಲ್ದಾಣ ನಿರ್ಮಿಸಿಕೊಡಬೇಕು ಎಂದು ಗ್ರಾಮಸ್ಥರು ಶಾಸಕರಿಗೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಲತೀಫ್ ಪಟೇಲ್, ಅಂಬಣ್ಣ, ಮಾಪಣ್ಣ, ರತ್ನಾಬಾಯಿ, ರಾಮಚಂದ್ ಹಾಗೂ ಗ್ರಾಮದ ಮುಖಂಡರಾದ ಮಲ್ಲಣ್ಣ, ಅಡ್ಯಪ್ಪ, ಹುಲೆಪ್ಪ, ಶರಣಪ್ಪ, ಶಿವಯ್ಯ, ಶಂಕರಯ್ಯ, ಲಕ್ಷ್ಮಣ, ಶಿವಲಿಂಗಪ್ಪ, ಕಂಟೆಪ್ಪ, ಚಂದ್ರಶ, ನಾಗಪ್ಪ, ಬುದ್ದಪ್ಪ, ಗಣಪತಿ, ಚಂದಪ್ಪ, ಚಂದ್ರಶ, ಶರಣಪ್ಪ, ಮೆಹಬೂಬ್ ಪಟೇಲ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಸರ ನಮಸ್ಕಾರ ರೀ. ನಮ್ಮ ಸಿದ್ನೂರು ಗ್ರಾಮದಲ್ಲಿ ಸರ ಇದು ಮಳೆಗಾಲ ಬತ್ತಪ್ಪ ಅಂದ್ರೆ ಇದು ಫುಲ್ಲಿಂದು ಭಾಳ ತೆಳಗದ ಸರ್, ಡೌನ್ ಆಗ್ಯದ ಸರ. ಶಾಸಕರು ಗಮನಕ್ಕೆ ತಂದು ಸರ, ಒಮ್ಮ ನಮ್ಮ ಜೈಯವರು ಬಂದಿರು ಸರ. ಬರೀ ಮಾಡ್ತೀನಿ ಮಾಡ್ತೀನಿ ಅಂತ ಅಲ್ಲತ್ತಾರ ಸರ. ಅದಕ್ಕೆ ಮೊನ್ನೆ ಅಂಕ್ಲಿಗೆ ಶಾಸಕರು ಬಂದಾಗ ಅವ್ರ ಗಮನಕ್ಕೆ ತಂದೀನಿ ಸರ್. ಆ ಅಂಕಲಿಗೆ ಆ ರೋಡ್ ಡಾಂಬರ್ ರೋಡ್ ಒಂದು ಸಿದ್ನೂರು ಟು ಅಂಕಲ್ಗ ಡಾಂಬರ್ ರೋಡ್ ಉದ್ಘಾಟನೆ ಮಾಡಕ್ಕೆ ಬಂದಿರಿ ಸರ್. ಆ ದಿನ ಭೀ ಗಮನಕ್ಕೆ ತಂದೀನಿ ಸರ್ ಶಾಸಕರಿಗೆ. ಮತ್ತು ಅಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ ಸರ್. ಇಲ್ಲಿ ನಮ್ಮಲ್ಲಿ ಕ್ರಾಸಿಗೆ ಮಂದಿಗೆ ಕುಂದರ್ಲಕ್ಕೆ ಮಳೆಗಾಲ ಬತ್ತು, ಈಗ ಬ್ಯಾಸ್ಗೆ ಬತ್ತಪ್ಪ ಅಂದ್ರೆ ಪಾಪ ಬಿಸಿಲು ಅದ ಸರ. ಮಳೆ ಬತ್ತಪ್ಪ ಅಂದ್ರೆ ಮಳೆಗೆ ಕುಂದ್ರಕ್ಕೆ ವ್ಯವಸ್ಥೆ ಇಲ್ಲ ಸರ್. ಅದು ಭೀ ನಾನು ಶಾಸಕರ ಗಮನಕ್ಕೆ ತಂದೀನಿ ಸರ್. ಅವರು ಭೀ ಅವ್ರು ನೋಡೋಗ್ಯಾರ, ಸ್ಪಾಟ್ ನೋಡೋಗ್ಯಾರ ಸರ್. ನಿಮ್ಮ ಮೀಡಿಯಾ ಮುಖಾಂತರ ನಾನು ಶಾಸಕರಿಗೆ ವಿನಂತಿ ಮಾಡ್ಕೊಡ್ತೀನಿ ಸರ್. ಇಲ್ಲಿ ಬಸ್ ಸ್ಟ್ಯಾಂಡ ಇದೊಂದು ಫುಲ್ ಸರ್ ಗಣ ಇದು ಸರ್. ಮಹಾರಾಷ್ಟ್ರನಿಂದ ಪುಣೆ, ಮುಂಬೈ ಮತ್ತು ಅಹಮದ್ನಗರ ಇವೆಲ್ಲ ಮಹಾರಾಷ್ಟ್ರ ಗಾಡಿಗಳು ಓಡಾಡೋದು ದೇವಲಗಣಪುರಕ್ಕೆ ಓಡಾಡೋ ಇಲ್ಲಿ ಓಡಾಡ್ತಾವೆ ಸರ್. ಆಯಿತು, ಸಿದ್ನೂರು ಟು ರೇವೂರು ಸರ್, ಆ ಡಾಂಬರ್ ರೋಡ್ ಪೂರಾ ಕಿತ್ತೋಗ್ಯದ ಸರ್. ಅದು ಡಾಂಬರ್ ರೋಡಿಗೆ ಮಾನ್ಯ ಶಾಸಕರಿಗೆ ಗಮನಕ್ಕೆ ತರ್ತೀನಿ. ತಾವು ಮಂತ್ರಿಗೆ ಮಾತಾಡ್ಬೇಕು, ತಾವು ಸ್ವತಃ ಅನುದಾನದಾಗ ಏನೇ ಪ್ರಯತ್ನ ಮಾಡಿ ಸರ, ಸಿದ್ನೂರು ಟು ರೇವೂರ್ಗೆ ಹೋಗೋದಕ್ಕೆ ಡಾಂಬರ್ ರೋಡ್ ಅದು ಭೀ ಹೊಲಸಾಗಿ ಹೋಗ್ಯದ ಸರ್. ಇದು ಬ್ರಿಡ್ಜಿನ ಸರ್, ಈ ಬ್ರಿಡ್ಜ್ ಏನದ ತಳಗೆ ಡೌನ್ ಅದ ಸರ್. ಆ ಡೌನಿನ ಸಲುವಾಗಿ ನಿಮ್ಮ ಮೇಡಮ್ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೋತೀನಿ ಶಾಸಕರಿಗೆ. ನಮ್ಮ ಸಿದ್ನೂರು ಗ್ರಾಮಸ್ಥರು ಪೂರ ಗ್ರಾಮಸ್ಥರ ಪರವಾಗಿ ಅವ್ರಿಗೆ ವಿನಂತಿ ಮಾಡ್ಕೋತೀನಿ ಸರ. ಮತ್ತಪ್ಪ ಅಂದ್ರೆ ಆ ಹೊಸ ಬಡಾವಣೆ ಸರ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಮ್ಮ ಮುಖಾಂತರನೇ, ಮೇಡಮ್ ಮುಖಾಂತರನೇ ಅವಾಗ ಭೀ ಅವ್ರು ಅಪೀಲ್ ಮಾಡಿ ಸರ್. ಅದು ಭೀ ಒಂದು ರೂಮ್ ಅದ ಸರ್. ಪೂರ್ತಿನೇ ಈ ಮಳೆಗಾಲ ಬತ್ತಪ್ಪ ಅಂದ್ರೆ ಆ ಶಾಲೆ ಹುಡುಗರಿಗೆ ಇಲ್ಲಿ ತಂದು ಲಕ್ಷ್ಮೀ ಗುಡಿ ಬಲ್ಲಿ ಇಲ್ಲ ಮರಮ್ ಗುಡಿ ಬಲ್ಲಿ ತಂದು ಕಲಸಿ ಪರಿಸ್ಥಿತಿ ಅದ ಸರ್. ಅದಕ್ಕೆ ದಯಮಾಡಿ ತಮ್ಮ ಮುಖಾಂತರ ನಾನು ಮನವಿ ಮಾಡ್ಕೋತೀನಿ ಸರ್ ನಮ್ಮ ಶಾಸಕರಿಗೆ. ಅದು ಏನೇ ಮೇಲೆ ಅತಿ ಶೀಘ್ರದಲ್ಲಿ ಈ ಸಿದ್ನೂರು ಟು ಅಂಕಲ್ಗೆ ಹಂಗೆ ಡಾಂಬರ್ ರೋಡ್ ಮಾಡ್ರ, ಹಂಗೆ ಸಿದ್ನೂರು ಟು ರೇವೂರು ಅದು ಭೀ ಹೊಲಸಾಗ್ಯದ. ಆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹುಡುಗರಿಗೆ 77 ಹುಡುಗರು ಅವ ಸರ್ ಟೋಟಲ. ಒಂದು ರೂಮ್ ಹಾಕ್ಯಾರ ಸರ. ಒಂದು ರೂಮ್ ಹಾಕಿದಾಗ ಅಲ್ಲಿ ಏನೋ ಕೆಲಸ ಆಗೋದಿಲ್ಲ ಸರ. ಪೂರ್ತಿನೇ ಬಿಲ್ಡಿಂಗ್ಗಳು ಕೆಡು ಡೆಮೊಲಿಷನ್ ಮಾಡತ್ತೇಳಿ ಶಾಸಕರು ಗಮನಕ್ಕೆ ತಂದೀನಿ ಸರ್ ಮಾನವಿ ಅಂಕಲಿಗೆ ಬಂದಾಗ. ಈಗ ನಿಮ್ಮ ಮೇಡಮ್ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೋತೀನಿ ಸರ್ ಶಾಸಕರಿಗೆ ಸರ್. ನನ್ನ ಹೆಸರು ಗ್ರಾಮ ಪಂಚಾಯತಿ ಸದಸ್ಯ ಲತೀಫ್ ಪಟೇಲ್, ಸಿದ್ನೂರು ಸರ್. ನಮ್ಮ ಈಗ ಅಂಬಣ್ಣ ಅಂತ ಹೇಳ್ಯಾರ, ಅವರು ಒಂದು ಎರಡು ಮಾತಾಡ್ತಾರೆ ಸರ್, ಅವ್ರದ್ದೊಂದು ತೋರು ಸರ್. ತೋ ಮಾತಾಡು. ರೇವೂರು ಸರ್, ಆ ಡಾಂಬರ್ ರೋಡ್ ಪೂರಾ ಕಿತ್ತೋಗ್ಯದ ಸರ್. ಅದು ಡಾಂಬರ್ ರೋಡ್ಗೆ ಮಾನ್ಯ ಶಾಸಕರಿಗೆ ಗಮನಕ್ಕೆ ತರ್ತೀನಿ. ತಾವು ಮಂತ್ರಿಗೆ ಮಾತಾಡ್ಬೇಕು, ತಾವು ಸ್ವತಃ ಅನುದಾನದಾಗ ಏನೇ ಪ್ರಯತ್ನ ಮಾಡಿ ಸರ, ಸಿದ್ನೂರು ಟು ರೇವೂರ್ಗೆ ಹೋಗೋದಕ್ಕೆ ಡಾಂಬರ್ ರೋಡ್ ಅದು ಭೀ ಹೊಲಸಾಗಿ ಹೋಗ್ಯದ ಸರ್. ಇದು ಬ್ರಿಡ್ಜಿನ ಸರ್, ಈ ಬ್ರಿಡ್ಜ್ ಏನದ ತಳಗೆ ಡೌನ್ ಅದ ಸರ್. ಆ ಡೌನಿನ ಸಲುವಾಗಿ ನಿಮ್ಮ ಮೇಡಮ್ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೋತೀನಿ ಶಾಸಕರಿಗೆ. ನಮ್ಮ ಸಿದ್ನೂರು ಗ್ರಾಮಸ್ಥರು ಪೂರ ಗ್ರಾಮಸ್ಥರ ಪರವಾಗಿ ಅವ್ರಿಗೆ ವಿನಂತಿ ಮಾಡ್ಕೋತೀನಿ ಸರ. ಮತ್ತಪ್ಪ ಅಂದ್ರೆ ಆ ಹೊಸ ಬಡಾವಣೆ ಸರ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಮ್ಮ ಮುಖಾಂತರನೇ, ಮೇಡಮ್ ಮುಖಾಂತರನೇ ಅವಾಗ ಭೀ ಅವ್ರು ಅಪೀಲ್ ಮಾಡಿ ಸರ್. ಅದು ಭೀ ಒಂದು ರೂಮ್ ಅದ ಸರ್. ಪೂರ್ತಿನೇ ಈ ಮಳೆಗಾಲ ಬತ್ತಪ್ಪ ಅಂದ್ರೆ ಆ ಶಾಲೆ ಹುಡುಗರಿಗೆ ಇಲ್ಲಿ ತಂದು ಲಕ್ಷ್ಮೀ ಗುಡಿ ಬಲ್ಲಿ ಇಲ್ಲ ಮರಮ್ ಗುಡಿ ಬಲ್ಲಿ ತಂದು ಕಲಸಿ ಪರಿಸ್ಥಿತಿ ಅದ ಸರ್. ಅದಕ್ಕೆ ದಯಮಾಡಿ ತಮ್ಮ ಮುಖಾಂತರ ನಾನು ಮನವಿ ಮಾಡ್ಕೋತೀನಿ ಸರ್ ನಮ್ಮ ಶಾಸಕರಿಗೆ. ಅದು ಏನೇ ಮೇಲೆ ಅತಿ ಶೀಘ್ರದಲ್ಲಿ ಈ ಸಿದ್ನೂರು ಟು ಅಂಕಲ್ಗೆ ಹಂಗೆ ಡಾಂಬರ್ ರೋಡ್ ಮಾಡ್ರ, ಹಂಗೆ ಸಿದ್ನೂರು ಟು ರೇವೂರು ಅದು ಭೀ ಹೊಲಸಾಗ್ಯದ. ಆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹುಡುಗರಿಗೆ 77 ಹುಡುಗರು ಅವ ಸರ್ ಟೋಟಲ. ಒಂದು ರೂಮ್ ಹಾಕ್ಯಾರ ಸರ. ಒಂದು ರೂಮ್ ಹಾಕಿದಾಗ ಅಲ್ಲಿ ಏನೋ ಕೆಲಸ ಆಗೋದಿಲ್ಲ ಸರ. ಪೂರ್ತಿನೇ ಬಿಲ್ಡಿಂಗ್ಗಳು ಕೆಡು ಡೆಮೊಲಿಷನ್ ಮಾಡತ್ತೇಳಿ ಶಾಸಕರು ಗಮನಕ್ಕೆ ತಂದೀನಿ ಸರ್ ಮಾನವಿ ಅಂಕಲಿಗೆ ಬಂದಾಗ. ಈಗ ನಿಮ್ಮ ಮೇಡಮ್ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೋತೀನಿ ಸರ್ ಶಾಸಕರಿಗೆ ಸರ್.